ಗಾಡಿ ಹೆಸರು ಬಂದ್ಬಿಟ್ಟು ಗೊಂಬೆ ಅಂತ.
ಮಾಡ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಫುಲ್ ಟೋಟಲ್ ಲಾಸ್ ಆಗಿತ್ತು.
ಕ್ರೇಜಿ ಕ್ರೇಜಿ ಮಾತ್ರ. ನಮಸ್ಕಾರ ಎಲ್ಲರಿಗೂ, welcome back to Mods Kannada YouTube channel. Last video ಬಂದ್ಬಿಟ್ಟು ನಾನು ನಿಮ್ಗೆ ಒಂದು ಕ್ರೇಜಿ ಆಗಿರೋ ಸ್ವಿಫ್ಟ್ ಡಿಸೈರ್ ತೋರಿಸಿದೆ, ಅಂದ್ರೆ ಕ್ಲಾಸಿ ಅವ್ರದ್ದು ಡಿಸೈರ್ ತೋರಿಸಿದೆ. ಬಟ್ ಈ ವಿಡಿಯೋದ ಬಂದ್ಬಿಟ್ಟು ನಾನು ನಿಮ್ಗೆ ಒಂದು ಕ್ರೇಜಿಯಲ್ಲೇ ಕ್ರೇಜಿಯೆಸ್ಟ್ ಆಗಿ ಬಿಲ್ಡ್ ಮಾಡಿದಂತ ಸ್ವಿಫ್ಟ್ ವಿಡಿಯೋ ತೋರಿಸ್ತೀನಿ. ಬಂದ್ಬಿಟ್ಟು two thousand twenty model. Okay, ಈ two thousand twenty latest model ನ ಯಾವ ತರ ಬಿಲ್ಡ್ ಮಾಡಿದ್ದಾರೆ, ಮತ್ತೆ ಈ ಗಾಡಿಲಿ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ, ಮತ್ತೆ ಏನೇನು ಇಂಜಿನ್ ಸ್ಪೆಸಿಫಿಕೇಶನ್ಸ್ ಇದೆ, ಮತ್ತೆ ಈ ಗಾಡಿಗೆ ಏನ್ ಟೈಮ್ ಸ್ಪೆಂಡ್ ಮಾಡಿದ್ದಾರೆ, ಅದೆಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಬನ್ನಿ.
In the ball winning, left the opinion, rain and shine. I'm a wild horse, so better watch out. This a hot route, you ain't never gonna see me walk out.
Beauty guys, ನಾನ್ ನಿಮ್ಗೆ ಹೇಳಿದ್ನಲ್ಲ ಅದೇ ಸ್ವಿಫ್ಟ್ ಇದು. ಈ ಗಾಡಿ ಹೆಸರು ಬಂದ್ಬಿಟ್ಟು ಗೊಂಬೆ ಅಂತ. ಆಲ್ ಓವರ್ ಕರ್ನಾಟಕದಲ್ಲಿ ತುಂಬಾ ವೈರಲ್ ಆಗಿದೆ. ಗೊಂಬೆ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಇದೇ ಗಾಡಿನ ತೋರಿಸ್ತಾರೆ ಕೂಡ. ಈ ಗಾಡಿಲಿ ನಾನು ನಿಮ್ಗೆ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ, ಮತ್ತೆ ಏನೇನ್ ಸ್ಪೆಸಿಫಿಕೇಶನ್ಸ್ ಇದೆ, ಮತ್ತೆ ಈ ಗಾಡಿಲಿ ಇನ್ನರ್ ಅಲ್ಲಿ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಅನ್ನೋದು ಪೂರ್ತಿ ಈ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ. ಇನ್ನ ಈ ಗಾಡಿಲಿ ನೀವು ಡೈರೆಕ್ಟ್ ಆಗಿ ನೋಡ್ತಿರೋ ಹಾಗೆ ಈ ಗಾಡಿಲಿ ಬಂದ್ಬಿಟ್ಟು ಸ್ಪ್ಲಿಟರ್ಸ್ ಹಾಕ್ಸಿದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಹನಿಕಾಮ್ ಮೆಶ್ ಗ್ರಿಲ್ ಬರುತ್ತೆ. ಓಕೆ, ಅಂಡ್ ಒಳಗಡೆ ನೀವು ನೋಡ್ತಿರೋದು ಬಾರ್ ಲೈಟ್ ಹಾಕ್ಸಿದ್ದಾರೆ, ಟೂ ಕಲರ್ಸ್ ಬಾರ್ ಲೈಟ್ ಬರುತ್ತೆ. ಬಂದ್ಬಿಟ್ಟು ಕಾರ್ಬನ್ ಫೈಬರ್ ಡ್ಯಾಂಪಿಂಗ್ ಮಾಡ್ಸಿರೋದು. ಓಕೆ, ನೋಡಕ್ ಮಾತ್ರ ನಿಮ್ಗೆ ಸೀರಿಯಸ್ಲಿ ಒರಿಜಿನಲ್ ಕಾರ್ಬನ್ ಫೈಬರ್ ತರನೇ ಕಾಣಿಸುತ್ತೆ. ಕಾರ್ಬನ್ ಫೈಬರ್ ಡ್ಯಾಂಪಿಂಗ್ ನ ಈ ಮಿರರ್ ಕೂಡ ಮಾಡ್ಸಿದ್ದಾರೆ ನೋಡಿ, ನಿಮ್ಗೆ ಕ್ರೇಜಿಯಾಗಿ ಕಾಣಿಸ್ತಿದೆ ಮಾತ್ರ, ಎಲ್ಲ ಒರಿಜಿನಲ್ ಅನ್ನೋ ತರನೇ ಕಾಣಿಸುತ್ತೆ. ನೋಡ್ತಿರೋಂತ ಸ್ಪಾಯ್ಲರ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಬ್ಯಾಟ್ಮನ್ ಸ್ಪಾಯ್ಲರ್. ಓಕೆ, ಅಂಡ್ ಇದಕ್ಕೂ ಕೂಡ ನಿಮ್ಗೆ ಕಾರ್ಬನ್ ಫೈಬರ್ ಡ್ಯಾಂಪಿಂಗ್ ಮಾಡ್ಸಿದ್ದಾರೆ. ನೋಡಕ್ ಮಾತ್ರ ಕ್ರೇಜಿಯಾಗಿ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಗೊಂಬೆ ಅಂತ ಹೆಂಗಿದೆ ಗಾಡಿ ಮೇಲೆ ನೋಡಿದವ್ರಿಗೆ ಅನ್ಸ್ಬೇಕು ಯಾರಿಗುರು ಗೊಂಬೆ ಅಂತ. ಗೊಂಬೆ ಅಂದ್ರೆ ಈ ಗಾಡಿ. ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಕಸ್ಟಮೈಸ್ಡ್ ಹೆಡ್ ಲ್ಯಾಂಪ್. ಇದಕ್ಕೆ ನೀವು ನೋಡ್ತಿರೋ ಹಾಗೆ ರ್ಯಾಪ್ ಕೂಡ ಮಾಡ್ಸಿದ್ದಾರೆ.
ಇನ್ನು ವೀಲ್ ಸೆಕ್ಷನ್ ಕಡೆ ನೋಡೋದಾದ್ರೆ ಇಲ್ಲಿ ಬಂದ್ಬಿಟ್ಟು ಫಿಫ್ಟೀನ್ ಇಂಚ್ ಲೆಕ್ಸೋಟಿಕ್ಸ್ ಅಲಾಯ್ಸ್ ಬರುತ್ತೆ. ಈ ಅಲಾಯ್ಸಿಗೆ ಬಂದ್ಬಿಟ್ಟು ಹೈಡ್ರೋ ಡಿಪ್ ಮಾಡಿದ್ದಾರೆ. ಮತ್ತೆ ಈ ಟೈರ್ಸ್ ಬಂದ್ಬಿಟ್ಟು ಯಕೋಮಾ ಟೈರ್ಸ್ ಬರುತ್ತೆ. One ninety five bar sixty tyres ಬರುತ್ತೆ.
ಕಡೆ ಅಂತ ನೋಡ್ತಿರೋಂಥದ್ದು ಕೂಡ ಇದೆಲ್ಲ ಬಂದ್ಬಿಟ್ಟು ಕಸ್ಟಮೈಸ್ಡ್ ಟೈಲ್ ಲ್ಯಾಂಪ್ ಬರುತ್ತೆ. ಇದು ಯಾವುದು ಕೂಡ ಸ್ಟಾಕ್ ಅಲ್ಲ, ಆಕ್ಚುಲಿ ಇದೆಲ್ಲ ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್ ಪ್ರಾಡಕ್ಟ್ಸ್ ಇವೆಲ್ಲ. ಈ ಗಾಡಿ ಬಗ್ಗೆ ಎಷ್ಟೊಂದೆಲ್ಲ ತಿಳ್ಕೊಂಡಾದ್ಮೇಲೆ ಈ ಗಾಡಿ ಇಂಟೀರಿಯರ್ ಅಲ್ಲಿ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೋಡ್ಬೇಕಲ್ವಾ?
ಮಾಡು ಕ್ಯಾಮಿಲ್ಲ ನನ್ಗೆ ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು ಡಿಂಗ್ರಿ ನನ್ನ ಮಗನ.
ಯಾಕೆ ವೇಟ್ ಮಾಡ್ತೀರಾ, ಬನ್ನಿ ನೋಡ್ಕೊ ಬಂದೇ ಬರೋಣ ಬನ್ನಿ. ಈ ಗಾಡಿ ಇಂಟೀರಿಯರ್ ಬಗ್ಗೆ ತಿಳಿಸ್ಕೊಡೋದಾದ್ರೆ ಒಳಗಡೆ ಏನೇನ್ ಸ್ಪೆಸಿಫಿಕೇಶನ್ಸ್ ಮತ್ತೆ ಮಾಡಿಫಿಕೇಶನ್ಸ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ತಿರಲ್ಲ. ಇಲ್ಲಿ ನೀವು ನೋಡ್ತಿರಂತ ಈ ಲೈಟ್ಸ್ ಬಂದ್ಬಿಟ್ಟು ಅಂದ್ರೆ ಟೇಪ್ ಲೈಟ್ ತರ ಕಾಣಿಸ್ತಿಲ್ಲ, ಇದೆಲ್ಲ ಬಂದ್ಬಿಟ್ಟು ಆಂಬಿಯನ್ಸ್ ಲೈಟ್ ಬರುತ್ತೆ. ಓ, ನಮ್ ಬಾಸ್ ಕೂಡ ಇಲ್ಲೇ ಇದಾರೆ, ಆಂಜನೇಯ ಸ್ವಾಮಿ.
And come to the video. ನಾನು ನಿಮಗೆ ಈಗ ತೋರಿಸ್ತಿರೋಂಥ ಈ ಸ್ಟೇರಿಂಗ್ ಅಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಇದೆಯಲ್ಲ, ಇದೆಲ್ಲ ಬಂದ್ಬಿಟ್ಟು ಕಾರ್ಬನ್ ಫೈಬರ್ ಫೋರ್ ಡ್ಯಾಂಪಿಂಗ್ ಮಾಡಿಸಿರೋದು. ಓಕೆ, ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಇಲ್ಲಿ ನೋಡ್ತಿರೋಂಥ ಗೇರ್ ನಾಬ್ ಕೂಡ ಆಫ್ಟರ್ ಮಾರ್ಕೆಟ್ ಗೇರ್ ನಾಬ್. ಇದೆಲ್ಲ ನೀವು ಆಲ್ಮೋಸ್ಟ್ ನೋಡಿರ್ತೀರ, ರೀಲ್ಸ್ ಅಲ್ಲಿ ತುಂಬಾ ವೈರಲ್ ಆಗಿದೆ. ಅಂಡ್ ನೀವು ಇಲ್ಲೆಲ್ಲ ನೋಡ್ತೀರಲ್ಲ, ಇದೆಲ್ಲ ಪೂರಾ ಕಾರ್ಬನ್ ಫೈಬರ್ ಫೋರ್ ಡ್ಯಾಂಪಿಂಗ್ ಮಾಡಿಸಿರೋದು. ಓಕೆ, ಅಂಡ್ ಅಂಡ್ ಇದರಲ್ಲಿ ನಿಮಗೆ ಕ್ರೇಜಿ ಆಗಿರೋ ಮ್ಯೂಸಿಕ್ ಸಿಸ್ಟಮ್ ಇದೆ. ಅದೇನಾದ್ರು ನೀವು ಕೇಳಿಸ್ಕೊಬಿಟ್ರೆ ಮಾತ್ರ ಸೈಕೆ ಆಗ್ತೀರಾ. ಕೇಳಿಸ್ಕೊಳ್ಳಿ ಹೇಗಿರುತ್ತೆ ಅಂತ.
ತಂದಾನೆ ತಾನೇ ತಾನೇ ತಂದಾನೆ ತಾ.
ಏನ್ ಗುರು ಇದೆ ಮ್ಯೂಸಿಕ್ ಸಿಸ್ಟಮ್ ಏನು ಯಪ್ಪ ದೇವರೇ, ಡಿ ಜೆ ಸಿಸ್ಟಮ್ ತರ ಇದೊಳೆ. ಸೈಕು ಗುರು ಮಾತ್ರ, ಕಿವಿ ಹೋಗ್ಬಿಡುತ್ತೆ ಮಾತ್ರ. ಸೈಕಿಗೆ ಸೈಕ್ ಮಾಡಿಫಿಕೇಶನ್ಸ್ ಮಾಡಿದ್ದಾರೆ. ಮತ್ತೆ ಈ ಗಾಡಿ ಇಷ್ಟೊಂದೆಲ್ಲ ಖರ್ಚು ಮಾಡಿದಾರಲ್ಲ, ಇದಕ್ಕೆಲ್ಲ ಬಂದ್ಬಿಟ್ಟು ಟ್ವೆಲ್ ಲ್ಯಾಕ್ಸ್ ಸ್ಪೆಂಡ್ಸ್ ಆಗಿದೆ. ನೀವು ನೋಡ್ತಿರೋದು ಬಂದ್ಬಿಟ್ಟು ಬಕೆಟ್ ಸೀಟು, ಅಂದ್ರೆ ಸ್ಪಾರ್ಕ್ ಅವರ ಸ್ಪೋರ್ಟ್ಸ್ ಬಕೆಟ್ ಸೀಟ್ ಬರುತ್ತೆ. ಅಂದ್ರೆ ಇದೆಲ್ಲ ಬಂದ್ಬಿಟ್ಟು ರೇಸಿಂಗ್ ಸೀಟ್ಸ್, ಇವೆಲ್ಲ ಆಫ್ಟರ್ ಮಾರ್ಕೆಟ್, ಇವೆಲ್ಲ ಇವರೇ ಸಪ್ರೇಟ್ ಆಗಿ ಹಾಕ್ಸಿರೋದು. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ ಟಕ ಟಕ ಅಂತ ಇದೆಲ್ಲ, ಇದು ಬಂದ್ಬಿಟ್ಟು ಸೀಟ್ ಬೆಲ್ಟ್. ಓಕೆ, ಇದು ನಾರ್ಮಲ್ ಆಗಿ ನೀವು ನೋಡಿದಂತ ಕಾರ್ಸ್ ಎಲ್ಲ ಬರೋಂಥ ಸೀಟ್ ಬೆಲ್ಟ್ ಬಂದ್ಬಿಟ್ಟು ಹಿಂಗ್ ಕ್ರಾಸ್ ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ರೇಸಿಂಗ್ ಸಿಸ್ಟಮ್ಸ್ ಇದು. ಓಕೆ, ರೇಸಿಂಗ್ ಸಿಸ್ಟಮ್ ಇದ್ದಾಗ ಏನಾಗುತ್ತೆ, ಇದು ನಿಮಗೆ ಸೇಫ್ಟಿಗೆ ಜಾಸ್ತಿ ಪ್ರೊವೈಡ್ ಮಾಡೋಕ್ಕೋಸ್ಕರ ಈ ತರ ಡಬಲ್ ಸೆಟ್ ಸೀಟ್. ಇಷ್ಟೊಂದೆಲ್ಲ ತಿಳ್ಕೊಂಡಾಗಾದ್ಮೇಲೆ ಈ ಗಾಡಿ ಎಕ್ಸಾಸ್ಟ್ ನೋಟ್ ಕೇಳ್ಬೇಕಲ್ವಾ? ಎಕ್ಸಾಸ್ಟ್ ನೋಟ್ ಕೇಳಾದ್ಮೇಲೆ ಗಾಡಿ ಫ್ಲೇಮ್ಸ್ ನೋಡ್ಬೇಕಲ್ವಾ, ಯಾವ ತರ ಬರುತ್ತೆ ಅಂತ. ಬನ್ನಿ ನೋಡ್ಕೊ ಬಂದೇ ಬಿಡೋಣ. ಕೇಳಿಸ್ಕೊಳ್ಳಿ ಯಾವ ತರ ಇದೆ ಎಕ್ಸಾಸ್ಟ್ ನೋಟ್ ಮಾತ್ರ.
ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಸೈಕು ಮಾತ್ರ, ಏನು ಬೆಂಕಿ ಬೆಂಕಿ.
A few moments later.
ಈ ಆಂಗಲ್ ಇಂದ ನೋಡೋದಾದ್ರೆ ನಿಮ್ಗೆ ಫ್ರಂಟ್ ಒಂದು ಯಾರಿಗೋ ಒಂಥರ ಹಿಟ್ ಅಂಡ್ ರನ್ ಮಾಡಿ ಬಂದಿರ್ತಾರಲ್ಲ, ಬ್ಲಡ್ ಎಲ್ಲ ಸ್ಮ್ಯಾಶ್ ಆಗಿರುತ್ತಲ್ಲ, ಆ ತರ ಕಾಣಿಸ್ತಿದೆ ಮಾತ್ರ. ಅದೇ ತರ ಸ್ಟಿಕ್ಕರಿಂಗ್ ರ್ಯಾಪ್ ಮಾಡ್ಸಿದಾರೆ ನೋಡಿ ಮಾತ್ರ. ಏನ್ ಕ್ರೇಜಿ ಲುಕ್ ಆಗಿ ಕಾಣಿಸ್ತಿದೆ ಅಲ್ಲ ಮಾತ್ರ ಗಾಡಿ. ಅಂಡ್ ನೀವು ಡೌನ್ ಸೈಡ್ ನೋಡ್ತಿರ್ಬೋದು ಲೈಟ್ ಆನ್ ಆಗಿದೆಲ್ಲ ಅಂತ, ಇದರಲ್ಲಿ ಅಂಡರ್ ಲೈಟ್ ಕೂಡ ಹಾಕ್ಸಿದ್ದಾರೆ. ನೋಡ್ತಿರಲ್ಲ ರೆಡ್ ಅಂಡ್ ಬ್ಲಾಕ್ ಸ್ಟಿಕ್ಕರ್ ಇದೆಯಲ್ಲ, ಆಕ್ಚುಲಿ ಅದ್ ಬಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ಸಿರೋದು. ಅಲ್ಲಿ ನೀವು ನೋಡ್ತಿರೋದು ಬಂದ್ಬಿಟ್ಟು ಪಕ್ಷಿ ಬಂದ್ಬಿಟ್ಟು ಗುಬ್ಬಚ್ಚಿ, ಸ್ಪ್ಯಾರೋ. ಸ್ಪ್ಯಾರೋ ನೀವು ವರ್ಲ್ಡ್ ಅಲ್ಲಿ ಎಲ್ಲಿ ಹುಡುಕಿರೋ ಎಲ್ಲೂ ಕೂಡ ಇಲ್ಲ ಗುಬ್ಬಚ್ಚಿ ಇವಾಗ. ಅಂಡ್ ಲೇಡಿ ಬಂದ್ಬಿಟ್ಟು ಏನಂದ್ರೆ ಗೊಂಬೆಗೆ ಹೋಲ್ಸಿದ್ದಾರೆ. ಅಂದ್ರೆ ಈ ಗೊಂಬೆ ಏನಿದೆ ಇದು ಎಲ್ಲೂ ಇಲ್ಲ, ಒನ್ ಅಂಡ್ ಓನ್ಲಿ ಪೀಸ್ ಇದು. ಅಂದ್ರೆ ಇಂಡಿಯಾದಲ್ಲಿ ಇದೊಂದು ಪೀಸ್ ಇರೋದು, ಈ ತರ ಮಾಡಿಫೈ ಮಾಡ್ಸಿರೋದು. ಓಕೆ,
ಅರ್ಥ ಆಯ್ತು ಅನ್ಸುತ್ತೆ.
ಈ ಕಾರ್ನ ಇಂಜಿನ್ ಸ್ಪೆಸಿಫಿಕೇಶನ್ ನೋಡಿದರೆ ಈ ಕಾರ್ ಬಂದ್ಬಿಟ್ಟು thousand one hundred ninety seven C C ಬರುತ್ತೆ. ಮತ್ತೆ ಇದು ಬಂದ್ಬಿಟ್ಟು one point two litre engine and ಇದು ಬಂದ್ಬಿಟ್ಟು ಫೈವ್ ಸ್ಪೀಡ್ ಮ್ಯಾನುವಲ್ ಬರುತ್ತೆ. ಇದು ಬಂದ್ಬಿಟ್ಟು eighty two B H P six thousand R P M produce ಮಾಡುತ್ತೆ. ಓಕೆ, ಮತ್ತೆ ಈ ಗಾಡಿ ಸ್ಟೇಜ್ ಟು ಟ್ಯೂನ್ ಆಗಿದೆ. ಈ ಗಾಡಿ ಓಡ್ಸೋಕೆ ಮಾತ್ರ ತುಂಬಾ ಕ್ರೇಜಿ ಆಗಿದೆ. Stage one stage two difference ನೋಡ್ಕೊಳ್ಳಿ, ಯಾವ ತರ ಪರ್ಫಾರ್ಮ್ ಮಾಡ್ಬೋದು ಗಾಡಿ ಮಾತ್ರ. ಒಂದು ಕ್ಲಾಸಿಕ್ ಸ್ವಿಫ್ಟಿಗೆ ಗುರು ರೇಸ್ ತರ ರೇಸ್ ಕಾರ್ ತರ ಮಾಡಿಫೈ ಮಾಡಿಸಿದ್ರೆ ಯಾವ ತರ ಇರುತ್ತೆ ಹೇಳಿ ಫೀಲ್ ಮಾತ್ರ ಆ ತರ. ಈ ಗಾಡಿ ಬಂದ್ಬಿಟ್ಟು ಟೂ ಹಂಡ್ರೆಡ್ ಟೆನ್ ವರೆಗೂ ರೀಚ್ ಆಗಿದೆ ಗುರು ಸ್ಪೀಡು. ನಂಬ್ತೀರಾ ಯಾರಾದ್ರೂ ಸ್ವಿಫ್ಟ್ ಅಲ್ಲಿ ಟೂ ಹಂಡ್ರೆಡ್ ಟೆನ್ ರೀಚ್ ಮಾಡಿದ್ದಾರೆ ಅಂದ್ರೆ? ಬಟ್ ಈ ಗಾಡಿ ಸಾಧಿಸುತ್ತೆ ಅದು.
A few minutes later.
ನೀವು ಈ ಗಾಡಿ ಇಷ್ಟೊಂದು ಕ್ರೇಜಿಯಾಗಿ ಬಿಲ್ಡ್ ಮಾಡಿದಾರಲ್ಲ, ಈ ತರ ಬಿಲ್ಡ್ ಮಾಡೋಕ್ಕೆ ನಿಮ್ಗೆ ಏನು inspiration bro?
Paul Walker inspiration bro.
Paul Walker. ಮತ್ತೆ ನಿಮ್ಗೆ ಈ ತರ ಬಿಲ್ಡ್ ಮಾಡ್ಬೇಕಂತ ಏನಕ್ಕೆ ಅನ್ಸ್ತು ಬ್ರೋ?
Bro, ನನಗೆ ಏನಂದ್ರೆ ಅದು ಎಲ್ಲಾ ತರನು ಶೋಕಿ ಮಾಡ್ತಾರೆ, ಬಟ್ ಗಾಡಿಲಿ ಶೋಕಿ ಮಾಡೋದಂದ್ರೆ ಅದೇನೋ ಒಂಥರ ಕ್ರೇಜ್.
ಹಾಂ ಹಾಂ ಓಕೆ.
ಗಾಡಿಲಿ ಇವಾಗ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ ಕ್ರೇಜ್ ಮಾಡಬಾರ್ದು. ನನ್ಗೆ ಚಿಕ್ಕ ವಯಸ್ಸಿಂದ ಅದೊಂಥರ ಕ್ರೇಜ್ ಬಂದಿದೆ.
ಹಾಂ
ಅದಕ್ಕೋಸ್ಕರ ನಾನು ಈ ತರ ನಾನು ಏನೇ ಮಾಡ್ಬೇಕಂದ್ರೂ ಅದು ನನ್ನ ಓನ್ ಫಾಂಟಲ್ಲಿ ನಾನು ರೆಡಿ ಮಾಡೋದೇ ನನ್ನ ಆಸೆ.
ಓಕೆ ಓಕೆ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ own designing bro?
Own design bro.
Okay, ಅಂದರೆ ನೀವು ಶೋರೂಮಿಂದ ಏನು ತಂದ್ರಿ ಅವಾಗಲೇ ಡೈರೆಕ್ಟಾಗಿ ಮಾಡಿಸಿದ್ದ ಅಥವಾ ಯಾವ ಥರ ಬ್ರೋ?
ಇಲ್ಲ ಬ್ರೋ, ಗಾಡಿ ಬಂದು ಶೋರೂಮ್ ಇಂದ ಬಂದು ಒಂದು two years same open spread mag wheel ಅಲ್ಲಿ ಓಡಿಸ್ತಾ ಇದೆ.
ಅಂದರೆ ಶೋರೂಮ್ ಕಂಡೀಷನ್ ಇದೆ ಆ ಥರ.
ಅದಾದ್ಮೇಲೆ ಯಾ ಡ್ರ್ಯಾಗ್ ಅಲ್ಲಿ ಓಡಿಸ್ತಾ ಇದೆ ನಾನು.
ಹಾಂ
ಆಲ್ರೆಡಿ ಇದು ಸಿಕ್ಸ್ ಟು ಸೆವೆನ್ ಡ್ರ್ಯಾಗು ಓಡಿಸಿದ್ದೀನಿ, ಆಲ್ರೆಡಿ ಪ್ಲೇಸ್ಮೆಂಟ್ ಎಲ್ಲ ತಗೊಂಡಿದ್ದೀನಿ.
ಹಾಂ ಹಾಂ
ಬಟ್ ಅದಾದ್ಮೇಲೆ ತಿರ್ಗಾ ಏನ್ ಮಾಡಿದೆ, ಆಕ್ಸಿಡೆಂಟ್ ಆಯ್ತು ನನಗೆ ಇದೇ ರೋಡಲ್ಲೇ.
ಓಕೆ ಓಕೆ
ಯಾಕಂದ್ರೆ like two thousand twenty third June ninth ಅಲ್ಲಿ ಆಕ್ಸಿಡೆಂಟ್ ಆಯ್ತು ನನಗೆ ಇದೇ ರೋಡಲ್ಲೇ.
ಹಾಂ
ನಾನು ಟೆಸ್ಟ್ ಡ್ರೈವ್ ಮಾಡ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಫುಲ್ ಟೋಟಲ್ ಲಾಸ್ ಆಗಿತ್ತು ಈಗ
ತಾನೇ ತಾನೇ ತಂದಾನೆ ತಾನೇ ತಾನೇ.
ಅಂದ್ಬಿಟ್ಟು ನಾನು ಅದ್ ನಾನು ಯಾರೇ ಹೇಳಿದ್ರು, ನನ್ನ ಫ್ರೆಂಡ್ಸ್ ಹೇಳಿದ್ರು, ಎಲ್ಲ ಹೇಳಿದ್ರು ಗಾಡಿ ಮಾರ್ಬಿಡು, ಇಲ್ಲ ಹಂಗೆ ಹಂಗೆ ಅಲ್ಲಿಂದ ಹಂಗೆ ಇದ್ ಮಾಡ್ಬಿಡು.
ಹಾಂ ಹಾಂ
ಟೋಟಲ್ ನಾನು ಗಾಡಿ ರೆಡಿ ಮಾಡ್ಸೋಕೆ ಶೋರೂಮ್ ಅಲ್ಲೇ ಪಿನ್ ಟು ಪಿನ್ ಶೋರೂಮ್ ಕಾಟೇರ ಮೋಟಾರ್ಸ್ ಅಂತ ಆ, ಇಲ್ಲಿ ತಲಘಟ್ಟಪುರ ಹತ್ರ ಇರೋದು.
ಹಾಂ ಹಾಂ Okay.
Pin to pin seven lakhs thirty five thousand extra ತಿರ್ಗಾ ಗಾಡಿ ಟೋಟಲ್ ಲಾಸ್ ಆದ್ಮೇಲೆ seven lakhs something seven lakh thirty thousand bill ಎಲ್ಲ ಎಲ್ಲ ಇದೆ.
ಓ ಅಂದರೆ ಟೋಟಲ್ ಲಾಸ್ ಆದಮೇಲೆ. ಹಾಂ
ಅದನ್ನ ಫುಲ್ ಟೋಟಲ್ ಕೊಟ್ಬಿಟ್ಟು ಜಸ್ಟ್ ಗಾಡಿ ಬಾಡಿ ರೆಡಿ ಮಾಡಕ್ ಅಷ್ಟಾಗಿ ಇಂಜಿನ್ ಸೆಲ್ ಮಾತ್ರ, ಸೆಲ್ಲು ಇಂಜಿನ್ ಟೈರ್ಸ್ ಅಷ್ಟೇನೆ.
ಶೆಲ್ ಮಾತ್ರ. ಹಾಂ ಹಾಂ
ಅಷ್ಟೇ ರೆಡಿ ಮಾಡಕ್ ಅಷ್ಟು ಕೊಟ್ಟು ನಾನು ಅದನ್ನ ಎಲ್ಲ ಹೇಳಿದ್ರು, ನೀನ್ ಅಷ್ಟು ರೆಡಿ ಗಾಡಿ ಏನ್ ವೇಸ್ಟ್ ಆಗುತ್ತೆ, ಸುಮ್ನೆ ಯಾಕೆ ರೆಡಿ ಮಾಡಿಸ್ತಾ ಇದ್ಯ ಅಂತ.
ಅಷ್ಟು ದುಡ್ಡು ಕೊಟ್ಟು ವೇಸ್ಟ್ ಆಗುತ್ತೆ ದುಡ್ಡು.
ನಾನು ಒಂದೇ ಮಾತು ಹೇಳಿದ್ದು, ಇವಾಗ ಕಟ್- ಕಟ್ಕೊಂಡಿರೋ ಹೆಂಡ್ತಿನ ಅವಳಿಗೆ ಆಕ್ಸಿಡೆಂಟ್ ಆಯ್ತು, ಕಾಲ್ ಮುರಿದೋಯ್ತು ಅಂತ ಅಂದ್ಬಿಟ್ಟು ನಾವ್ ಅವಳನ್ನ ಬಿಟ್ಬಿಟ್ಟು ಇನ್ನೊಬ್ಳನ್ನ ಕಟ್ಕೊಳಕ್ಕಾಗುತ್ತಾ?
ಹಾಂ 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 ಇಲ್ಲ.
ಹಂಗ ಅದೇ ತರಾನೇ ನಾನು, ಯಾಕಂದ್ರೆ ನನ್ಗೆ ಯಾಕಂದ್ರೆ ಡ್ರೀಮ್, ನನ್ ಫಸ್ಟ್ ಕಾರ್, ನಾನ್ ಕೆಲ್ಸಕ್ ಹೋಗಿ ನಾನ್ ಎಲ್ಲಾ ಮಾಡಿ ನಾನ್ ಸಂಪಾದನೆ ಮಾಡಿ ನಾನ್ ಲೋನ್ ಕಟ್ಕೊಂಡು ನನ್ನ ಫಸ್ಟ್ ಕಾರ್ ಅಂದ್ರೆ ಇದು.
ಹಾಂ ನೀವು ಸಂಪಾದನೆ ಮಾಡಿ.
ಇದ್ರ ಹೆಸರು ಗೊಂಬೆ ಅಂತ. ಅವಾಗ ಯಾಕೆ ನಾನ್ ಗೊಂಬೆ ಅಂತ ಹೆಸರು ಇಕ್ದೆ ಅಂದ್ರೆ, ಇದೆಲ್ಲಾ ಯಾರೇ ನೋಡಿದ್ರು ಒಂಥರ ಗೊಂಬೆ ತರ ಕಾಣ್ಬೇಕು ಅಂದ್ಬಿಟ್ಟು ನಾನು ಅದಾಗಿಂದ ಗೊಂಬೆ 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 ಅಂತ ಕರೀತೆ ಅವಾಗಿಂದ.
ಹಾಂ
Emotional damage.
Swift ಏನಕ್ಕೆ ಬ್ರೋ? ಬೇರೆ ಕಾರ್ಸು ತಗೋದಿತ್ತಲ್ಲ.
ಬ್ರೋ, ಬೇರೆ ಕಾರ್ಸ್ ತಗೋಬಹುದು, ಬಟ್ ಸ್ವಿಫ್ಟ್ ಅಲ್ಲಿ ಇರೋ ಕ್ರೇಜ್ ಬಟ್ ಗೊತ್ತಿಲ್ದಲೇ ಇರೋರಿಗೆ ಸ್ವಿಫ್ಟಾ ಅಂತಾರೆ.
ಹಾ ಹಾ ಹೌದು
ಬಟ್ ಇದೊಂಥರ ಏನಂದ್ರೆ ಎವರ್ ಗ್ರೀನ್.
ಹೌದು ಬ್ರೋ, ಅದು ಟಿಪಿಕಲ್ ಕನ್ನಡಿಗ ಬ್ರೋ ಒಂದು ವಿಡಿಯೋದಲ್ಲಿ ಹೇಳಿದಾರೆ ನೋಡಿ, ಸ್ವಿಫ್ಟ್ ಸ್ಟಾರ್ಟಿಂಗ್ ಲಾಂಚ್ ಆದಾಗ್ಲಿಂದ ಇಲ್ಲಿವರೆಗೂ ಅಂದ್ರೆ ಅದೇ ತರ ಬಜಾರ್ ಎಲ್ಲ ಹಾಗೆ ಇದೆ.
ಹಾ, ಕರೆಕ್ಟ್ ಕರೆಕ್ಟ್.
ಬಟ್ ಏನಂದ್ರೆ ಒಂದು ಕಾಂಪ್ಯಾಕ್ಟ್ ಕಾರ್ ಇರ್ಬೋದು, ಫ್ಯಾಮಿಲಿ ಕಾರ್ ಇರ್ಬೋದು, ಅಥವಾ ಈ ಗಾಡಿ ರೇಸಿಗೆ ರೆಡಿ ಮಾಡೋದಾಗಿರ್ಬೋದು, modifications ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಟಾಪ್ ಹಿಟ್ ತಂದಿರೋಂಥ ಗಾಡಿ ಅನ್ಸುತ್ತೆ Bro.
ಇದು Swift, correct correct. But Swift ಅನ್ನೋದೇನಂದ್ರೆ ಬಡೂರ್ ಬಾದಾಮಿ ಅಂತಾನೆ ಕರಿಬಹುದು.
ಹಾ ಬ್ರೋ, ಇದೊಂದು ಗ್ರೇಟ್, ಇದು ಬಡೂರ್ ಬಾದಾಮಿ.
ಯಾ, ಸ್ವಿಫ್ಟ್ ಅಂದ್ರೆ ಬಡೂರ್ ಬಾದಾಮಿ. ಯಾಕಂದ್ರೆ ನನ್ನ ಹತ್ರ ಅಷ್ಟಿಲ್ಲ.
ಹಾ
ಯಾಕಂದ್ರೆ ನಾನು ಬಿ ಎಂ ಡಬ್ಲ್ಯೂ ಓಡಾಡೋಷ್ಟು, ರೇಂಜ್ ರೋವರ್ ಅಲ್ಲಿ ಓಡಾಡೋಷ್ಟು ನನ್ನ ಹತ್ರ ಅಮೌಂಟ್ ಇಲ್ಲ ಆಗಿರ್ಬೋದು.
ಹಾ
ಬಟ್ ನನಗೆ ಬಿ ಎಂ ಡಬ್ಲ್ಯೂ ಆಗಿರ್ಬೋದು, ರೇಂಜ್ ರೋವರ್ ಆಗಿರ್ಬೋದು, ಲ್ಯಾಂಬರ್ಗಿನಿ ಆಗಿರ್ಬೋದು, ಅವಂತಿ ಆಗಿರ್ಬೋದು, ನನ್ಗೆಲ್ಲ ಇದೆ.
ಎಲ್ಲ ಈ ಗೊಂಬೆನೆ.
ಎಸ್, ಎಲ್ಲ ಇದೆ ಗಾಡಿ.
ಸೈಕು ಬ್ರೋ ಮಾತ್ರ ಬ್ರೋ.
ನನಗ್ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮೆಕ್ಯಾನಿಕಲ್ ನಿಂತ್ಕೊಂಡಿರೋದು ಜಾಫರ್ ಎಫ್ ಒನ್ ಮೋಟರ್ಸ್ ಅಂತ, ಜಾಫರ್ ಬಾಯ್ ಅಂತ.
ಹಾ ಕೇಳಿದ್ದೀನಿ ಬ್ರೋ. ಓಕೆ.
ನಮ್ಗೆ ಏನೇ ಇತ್ತಂದ್ರೂ, ನನ್ಗೆ ಏನೇ ಇಂಥದ್ದು ಆಯ್ತು, ಇಂಥದ್ದು ಜಾಫರ್ ಅಣ್ಣ ಹಿಂಗ ಆಯ್ತು, ಹಿಂಗ ಏನೋ ಆಯ್ತು, ಹಿಂಗ್ ಗಾಡಿದ ಏನೋ ಪ್ರಾಬ್ಲಮ್ ಬರ್ತಿದೆ, ಬಿಡು ಬೈ, ತಲೆ ಕೆಡ್ಸ್ಕೋಬೇಡಿ, ಲೈಕ್ ಇದೇ.
ಹಾ
A few moments later.
Psycho bro. Bro ಇಷ್ಟೊಂದೆಲ್ಲ ಮಾತಾಡಿದ್ರಿ, ನನ್ ನಾನು ಈ ಗಾಡಿ ಒಳಗೆ ಕೂತಿದ್ದೀನಿ, ನನಗೆ ಈ ಗಾಡಿ ಪರ್ಫಾರ್ಮೆನ್ಸ್ ತೋರ್ಸಲ್ಲ ನೀವೀಗ?
ತೋರ್ಸೆ ತೋರಿಸ್ತೀನಿ.
ಮತ್ತೆ ಸ್ಟಾರ್ಟ್ ಮಾಡಿ ಬ್ರೋ. ಕ್ರೇಜಿ ಕ್ರೇಜಿ ಮಾತ್ರ. ನೀವು ನೋಡ್ತಿರ್ಬೋದು ಆರ್ ಪಿ ಎಂ ಎತ್ತೆತ್ತು ಹೊಡಿತಿದೆ ಮಾತ್ರ ಹಂಗೆ ಗಾಡಿ. ಒಳಗಡೆ ಕುತ್ಕೊಂಡೆ ಈ ತರ ಸೌಂಡ್ ಇದೆ ಅಂದ್ರೆ ನೀವು ಹೊರ್ಗಡೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೊರ್ಗಡೆ ಯಾವ ತರ ಸೌಂಡ್ ಇರುತ್ತೆ ಅಂತ ಮಾತ್ರ. ಓ ಗೂಸ್ ಬಂಪ್ಸ್ ಮಾತ್ರ ಅಲ್ಟಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಈ ಗೊಂಬೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಒಪಿನಿಯನ್ ಈ ಗೊಂಬೆ ಮೇಲೆ ಏನಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬರ್ ನಮಗೂ ಸಪೋರ್ಟ್ ಮಾಡಿ. ಬರೋಂಥ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಕ್ರೇಜಿ ಆಗಿರೋ ಮಾಡಿಫಿಕೇಶನ್ಸ್ ಕಾರ್ ತರ್ತೀನಿ. So okay, see you, bye.